ನಮಸ್ತೆ ಫ್ರೆಂಡ್ಸ್, vupdates ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಆಧಾರ್ ಕಾರ್ಡ್ ಬಗ್ಗೆ ಹೇಳಕ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ 10 ವರ್ಷಕ್ಕೆ ಮುಂಚೆ ಯಾರು ಮಾಡ್ಸಿರ್ತೀರಾ, ಸೊ ಅಂತವ್ರು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಇದೆ, ಎಂತೆಂಥವ್ರು ಮಾಡಿಸ್ಬೇಕು, ಏನೇನ್ ಮಾಡಿಸ್ಬೇಕು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸಾಮಾನ್ಯ ಜನಗಳಿಗೆ ಅರ್ಥ ಆಗೋ ರೀತಿ ಹೇಳ್ತೀನಿ, ಓಕೆನಾ? ಯಾವ್ದು ಸುತ್ತು ಬಳಸಿ ಹೇಳಲ್ಲ. ಸೊ ಹಂಗಾಗಿ ಸಾಮಾನ್ಯ ಜನಗಳಿಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ. Aadhar card update. So ಇದನ್ನ ಸರ್ಕಾರ ಸಾಕಷ್ಟು ಬಾರಿ ಹೇಳಿದೆ, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಎಂಥವ್ರು ಮಾಡಿಸ್ಬೇಕು, 10 ವರ್ಷಕ್ಕೆ ಮುಂಚೆ ಯಾರು ಆಧಾರ್ ಕಾರ್ಡ್ ಮಾಡಿಸಿರ್ತೀರಾ, ಸೊ ಅಂತವ್ರು ಖಂಡಿತ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕು. ಅದಕ್ಕೆ ಲಾಸ್ಟ್ ಡೇಟ್ ಬಂದು ಜೂನ್ 14ನೇ ತಾರೀಕು ಲಾಸ್ಟ್ ಡೇಟ್. ಅಷ್ಟರೊಳಗಡೆ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕು. ಇಲ್ಲ ಅಂದ್ರೆ ಆಫ್ಟರ್ ಜೂನ್ 14ನೇ ತಾರೀಕು ಆದ್ಮೇಲೆ ನೀವು ಅಪ್ಡೇಟ್ ಮಾಡಿಸ್ತೀವಿ ಅಂತ ಹೋದ್ರೆ 1000 ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. 14ನೇ ತಾರೀಕು ಬಂದು ಲಾಸ್ಟ್ ಡೇಟ್. ಅದಾದ್ಮೇಲೆ ನೀವು ಹೋಗಿ Aadhar Card update ಮಾಡಿಸ್ತೀವಿ ಅಂದ್ರೆ ಖಂಡಿತ ಮಾಡ್ಕೊಡ್ತಾರೆ, ಮಾಡ್ಕೊಡಲ್ಲ ಅಂತಲ್ಲ, ಮಾಡ್ಕೊಡ್ತಾರೆ. ಬಟ್ 1000 ರೂಪಾಯಿ ದಂಡ ಆಗುತ್ತೆ. ಸೊ ಜೂನ್ 14ನೇ ತಾರೀಕು ಒಳಗಡೆ ನೀವು ಹೋಗಿ ನೀವು ನಿಮ್ಮ ಹೊಸ Aadhar Card update ಮಾಡ್ಕೊಂಡ್ರೆ, ಕಾರ್ಡ್ನ ಹೊಸದಾಗಿ ತಗೊಂಡ್ರೆ, ಅಂದ್ರೆ ನಿಮ್ಮ ಹಳೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಂಡ್ರೆ ಬರೀ 100 ರೂಪಾಯಿ. ಎಲ್ಲಿ ಬೆಂಗಳೂರು ಅಥವಾ ಕೆಲವು ಸೇವಾ ಕೇಂದ್ರಗಳಿರುತ್ತಲ್ಲ, ಸೊ ಅಲ್ಲಿ ಹೋಗಿ ನೀವು ಮಾಡಿಸ್ಕೊಂಡ್ರೆ ಕೇವಲ 100 ರೂಪಾಯಿ ತಗೊಳ್ತಾರೆ. 100 ರೂಪಾಯಿ ಅಂತೂ ಕೊಡ್ಲೇಬೇಕು, ಇದು ಗೌರ್ಮೆಂಟ್ ಚಾರ್ಜ್ ಆಗಿರುತ್ತೆ. 14ನೇ ತಾರೀಕುವರೆಗೂ, ಜೂನ್ 14ನೇ ತಾರೀಕುವರೆಗೂ. ಅದಾದ್ಮೇಲೆ ನೀವು ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ತೀವಿ ಅಂತ ಅಂದ್ರೆ 1000 ರೂಪಾಯಿ ದಂಡ ಕಟ್ಟಬೇಕಾಗುತ್ತೆ. ಏನಕ್ಕಂದ್ರೆ ರಾಜ್ಯ ಸರ್ಕಾರ ಸುಮಾರು ಸರಿ ಈಗ ಆಲ್ರೆಡಿ ಆದೇಶ ಹೊರಡಿಸಿದೆ, ಆದ್ರೂ ಅದನ್ನ ಇಗ್ನೋರ್ ಮಾಡಿ ಯಾರ್ಯಾರಿದ್ದೀರಾ, ಸೊ ಅಂತವ್ರು ಜೂನ್ 14ನೇ ತಾರೀಕು ಒಳಗಡೆ ಕಟ್ ಮಾಡಿಸ್ಕೊಂಡ್ಬಿಡಿ. ಅದಾದ್ಮೇಲೆ ಹೋದ್ರೆ 1000 ರೂಪಾಯಿ ನಿಮ್ಗೆ ದಂಡ ಹಾಕ್ತಾರೆ, ಓಕೆನಾ? ಸೊ ಯಾರ್ಯಾರೆಲ್ಲ Aadhar Card update ಮಾಡ್ಬೇಕು, ಸೊ ಹೇಗ್ ಗೊತ್ತಾಗುತ್ತೆ, ನಾನು ಹೋಗಿ ಮಾಡಿಸ್ಕೊಳ್ಬೇಕಾ? ಸೊ ಇದ್ರ ಬಗ್ಗೆ ನಾನು ಇಲ್ಲಿ ಕ್ಲಾರಿಟಿ ಕೊಡ್ತೀನಿ ನೋಡಿ. 10 ವರ್ಷಗಳ ಮುಂಚೆ ಆಧಾರ್ ಕಾರ್ಡ್ ಯಾರು ಮಾಡ್ಸಿರ್ತೀರಾ, ಸೊ ಅಂತವ್ರು ಇಲ್ಲಿವರೆಗೂ ಇವತ್ತಿನವರೆಗೂ ನೀವು ಯಾವ ಕೇಂದ್ರಕ್ಕೂ ಹೋಗಿ ಆಧಾರ್ ಕಾರ್ಡ್ ಅಲ್ಲಿ ನಿಮ್ದು ಏನಾದ್ರೂ ಇನ್ಶಿಯಲ್ ಏನಾದ್ರೂ ರಾಂಗ್ ಆಗಿದ್ರೆ ಅದನ್ನ ಚೇಂಜ್ ಮಾಡ್ಸಿರ್ತೀರಾ, ನಿಮ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತಾ, ಅಥವಾ ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಆಗಿರುತ್ತಾ, ಅಥವಾ ಅಡ್ರೆಸ್ ಚೇಂಜ್ ಮಾಡ್ಸಿರ್ತೀರಾ, ಮನೆ ಅಡ್ರೆಸ್ ಚೇಂಜ್ ಮಾಡ್ಸಿರ್ತೀರಾ, ಅಥವಾ ಫೋನ್ ನಂಬರ್ ಚೇಂಜ್ ಮಾಡ್ಸಿರ್ತೀರಾ. ಸೊ ಏನಾದ್ರೂ ನೀವು ಅದರಲ್ಲಿ ತಂಬು, ಕೆಲವು ಕಡೆ ತಂಬನ್ನು ಚೇಂಜ್ ಮಾಡ್ಸಿರ್ತಾರೆ. ಸೊ ಅದು ಕೆಲವುದು ಕ್ಲಾರಿಟಿ ಸಿಗ್ತಾ ಇಲ್ಲ, ಇದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕ್ಲಾರಿಟಿಗೋಸ್ಕರ ಅದನ್ನು ಮಾಡ್ಸಿರ್ತಾರೆ. ಕೆಲವರು ಫೋಟೋ ಚೇಂಜ್ ಮಾಡ್ಸಿರ್ತಾರೆ. ಸೊ ಇದ್ರಲ್ಲಿ ಇಷ್ಟರಲ್ಲಿ ನೀವು ಆಧಾರ್ ಕಾರ್ಡ್ ಅಲ್ಲಿ ಏನೇ ಹೊಸದಾಗಿ ಚೇಂಜ್ ಮಾಡಿಸಿದ್ರು ಈ 10 ವರ್ಷಗಳಲ್ಲಿ, ಅಂದ್ರೆ ಆಧಾರ್ ಕಾರ್ಡ್ ಮಾಡಿಸಿ ನೀವು 10 ವರ್ಷಕ್ಕೆ ಮುಂಚೆ ಆಧಾರ್ ಕಾರ್ಡ್ ಮಾಡಿಸಿ ಸೆಂಟ್ರಲ್ ಹೋಗಿ ನೀವೇನಾದ್ರೂ ಚೇಂಜ್ ಮಾಡಿಸಿ ಅಂದ್ರೆ ತಿದ್ದುಪಡಿ ಮಾಡಿಸಿದ್ರೆ, ಸೊ ಅಂತವ್ರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಏನಕಂದ್ರೆ ನೀವು ಒಂದ್ಸರಿ ಏನಾದ್ರೂ ಚೇಂಜ್ ಮಾಡಿಸ್ಕೊಡಕ್ ಹೋದಾಗ ನಿಮ್ಗೆ ಹೊಸದಾಗಿ ಆಧಾರ್ ಕಾರ್ಡ್ ಕೊಡ್ಕೊಡ್ತಾರೆ, ಹಳೇದು ಕೊಡಲ್ಲ. ಹೊಸದಾಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹೊಸದಾಗಿ ಸಿಕ್ಬಿಡುತ್ತೆ ನಿಮ್ಗೆ ಆಧಾರ್ ಕಾರ್ಡ್. ಸೊ ಅದು ಅಪ್ಡೇಟ್ ಆಗಿರುತ್ತೆ. ಸೊ ನಾವಿಲ್ಲ, ನಾವು ಆಧಾರ್ ಕಾರ್ಡ್ ಮಾಡಿಸ್ದಾಗಿಂದ ನಾವ್ ಇದುವರೆಗೂ ಆಧಾರ್ ಕಾರ್ಡ್ ಅಲ್ಲಿ ಏನೂ ಚೇಂಜ್ ಮಾಡಿಸಿಲ್ಲ, ಅವ್ರು ಹೇಗ್ ಕೊಟ್ಟಿದಾರೋ ಹಾಗೆ ನೀಟಾಗಿ ಇಟ್ಕೊಂಡಿದೀವಿ ಅಂದ್ರೆ ಖಂಡಿತ ನೀವು ಹೋಗಿ ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸ್ಬೇಕು. ಓಕೆ, ಇನ್ ಕೇಸ್ ನೀವೇನಾದ್ರೂ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಅಕ್ಕಿ ಹಣ ಹಾಗೆ gruhalakshmi ಅವ್ರದ್ದು ಏನೇನಿದೆ, ಸೊ ಇದೆಲ್ಲ ರದ್ದಾಗೋ ಚಾನ್ಸ್ ಇರುತ್ತೆ. ಏನಕ್ಕಂದ್ರೆ ಆಧಾರ್ ಕಾರ್ಡ್ ಎಕ್ಸ್ಪೈರ್ಡ್ ಡೇಟ್ ತೋರ್ಸಿದ್ರೆ ಅವ್ರಲ್ಲಿ ಸರ್ವರ್ ಅವ್ರಿಗೇನು ನಿಮ್ಗೆ ಹಣ ಹಾಕ್ತಾರೆ, ಅಲ್ಲಿ ಆಧಾರ್ ಕಾರ್ಡ್ ಎಕ್ಸ್ಪೈರಿ ಅಂತ ತೋರ್ಸಿದ್ರೆ ಖಂಡಿತ ನಿಮ್ಗೆ ಇದೆಲ್ಲ ನಿಲ್ಲುತ್ತೆ, ಬರಲ್ಲ, ಹಣ ಬರಲ್ಲ. ಆಧಾರ್ ಕಾರ್ಡ್ ಎಕ್ಸ್ಪೈರ್ ಅಂತ ಬಂದಾಗ ನಿಮ್ಗೆ ಹಣ ಬರಲ್ಲ. ಹಂಗಾಗಿ ಯಾರ್ಯಾರ Aadhar Card update ಮಾಡಿಸ್ಕೊಂಡಿಲ್ಲ, ಫ್ರೀ ಇದ್ದೀರಾ, ಜೂನ್ 14ನೇ ತಾರೀಕು ಒಳಗಡೆ ಖಂಡಿತ ನೀವು ಅಪ್ಡೇಟ್ ಮಾಡ್ಕೊಂಬಿಡಿ. ಇಲ್ಲ ಅಂದ್ರೆ ಆಮೇಲೆ ಇದೆಲ್ಲ ನಿಲ್ಲುತ್ತೆ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಆಮೇಲೆ ಆಧಾರ್ ಕಾರ್ಡು ನಿಮ್ಗೆ ಇದಕ್ಕೆ ಅಂತಲ್ಲ, ಅಕ್ಕಿ ಹಣ gruhalakshmiಗೆ ಅಂತಲ್ಲ, ಬೇರೆ ಕಡೆ ಎಲ್ಲಾದ್ರೂ ಹೋದಾಗ ನಿಮ್ ಆಧಾರ್ ಕಾರ್ಡ್ ಏನಾದ್ರು ತೋರಿಸಿದಾಗ ಅದು ನಿಮ್ಗೆ ಎಕ್ಸ್ಪೈರ್ ಅಂತ ಬಂದ್ರೆ ಅಲ್ಲೂ ಕೂಡ ಅಷ್ಟೇ ನಿಮ್ಮ ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಲ್ಲ. ಸೊ ಹಂಗಾಗಿ ಆದಷ್ಟು ಬೇಗ gruhalakshmi ಫಲಾನುಭವಿಗಳಾಗ್ಲಿ ಆಗ್ದಿರ ಇರ್ಲಿ, ನೀವು ಅಕ್ಕಿ ಹಣ ತಗೊಳ್ತಾ ಇರ್ರಿ, ತಗೊಳ್ತಾ ಇಲ್ದಿರ ಇರ್ರಿ, ನಿಮ್ದು ಪ್ರತಿಯೊಬ್ಬರ ಹತ್ರದ್ದು ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಸೊ ಅಂತವ್ರು ಖಂಡಿತ 10 ವರ್ಷ ಆಗಿದ್ರೆ ಸೆಂಟ್ರಲ್ ಹೋಗಿ ನೀವೇನು ಚೇಂಜಸ್ ಮಾಡ್ಸಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ಟಾಪಿಕ್, ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಳ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಸಾಮಾನ್ಯ ಜನಗಳಿಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.